ನಮಸ್ಕಾರ, ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ಭಾರತದ ಬಲಾಢ್ಯತೆಗಾಗಿ ಪ್ರಧಾನಿ ಮೋದಿ ಮಹತ್ವಾಕಾಂಕ್ಷೆಯ ಹೆಜ್ಜೆಗಳನ್ನ ಮುಂದಿಟ್ಟಿದೆ. ದುಡಿಯುವ ಕೈಗಳಿಗೆ ಬಲ ತುಂಬಿ ಶ್ರೀಸಾಮಾನ್ಯನ ಬದುಕನ್ನ ಹಸನಾಗಿಸುವ ಉಜ್ವಲ್ ಕಿಸಾನ್ ಸಮ್ಮಾನ್ ಇದ್ದಂತೆ ಹಲವು ಮಹತ್ವದ ಯೋಜನೆಗಳನ್ನ ಜಾರಿಗೆ ತಂದಿದೆ. ಇದರಲ್ಲಿ ಮತ್ತೊಂದು ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆ. ಹೌದು, ಸ್ವಂತ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸು. ಆದರೆ ಸ್ವಂತ ಮನೆ ಕಟ್ಟಿಸೋದ್ರಲ್ಲಿ ವಿದ್ಯುತ್, ಕಟ್ಟಡ ನಿರ್ಮಾಣದ ಖರ್ಚಿನ ಜೊತೆಗೆ ವಿದ್ಯುತ್ನಂತಹ ಸೌಕರ್ಯಗಳಿಗಾಗಿ ದುಡ್ಡು ಹೊಂದಿಸೋ ಹೊರೆಯೇ ಹೆಚ್ಚು. ಆದ್ರೆ ಈ ಹೊರೆಯನ್ನ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇಳಿಸಿದೆ. ಇಪ್ಪತ್ತು ವರ್ಷ ಉಚಿತ ವಿದ್ಯುತ್ ಸಿಗುವ ಪಿಎಂ ಸೂರ್ಯಘರ್ ಯೋಜನೆಯನ್ನ ಜಾರಿಗೆ ತಂದಿದ್ದು, ಕೋಟ್ಯಾನುಕೋಟಿ ಭಾರತೀಯರ ಪಾಲಿಗೆ ಸೂರ್ಯಘರ್ ವರವಾಗಿದೆ. ಏನಿದು ಸೂರ್ಯಘರ್ ಯೋಜನೆ ಅಂತ ನೋಡೋದಾದ್ರೆ, ಮನೆಯ ಛಾವಣಿ ಅಥವಾ ಟೆರೇಸ್ನಲ್ಲಿ ಸೌರ ಫಲಕ ಅಳವಡಿಸುವ ಮೂಲಕ ವಿದ್ಯುತ್ ಉತ್ಪಾದನೆಯನ್ನ ಮಾಡಬಹುದು. ಇದರಿಂದ ಮನೆಗೆ ಬಳಕೆಗೆ ತಕ್ಕಷ್ಟು ವಿದ್ಯುತ್ ಬಳಸಿ ಉಳಿದ ವಿದ್ಯುತ್ತನ್ನ ಬೆಸ್ಕಾಂ, ಎಸ್ಕಾಂಗೆ ಮಾರಾಟ ಮಾಡಿ ನಗದು ಆದಾಯ ಗಳಿಕೆಯನ್ನ ಮಾಡಬಹುದು. ಈ ಯೋಜನೆಯಿಂದಾಗಿ ಇಪ್ಪತ್ತೈದು ವರ್ಷಗಳವರೆಗೆ ವಿದ್ಯುತ್ ಬಿಲ್ನ ಹೊರೆ ಇಲ್ಲದಂತೆ ಜೀವನವನ್ನ ನಿರ್ವಹಣೆ ಮಾಡಬಹುದು. ಈವರೆಗೆ ಸರಿಸುಮಾರು ನಾಲ್ಕು ಸಾವಿರದ ನಾನೂರ ಎಪ್ಪತ್ತಾರು ಕುಟುಂಬಗಳು ಸೌರಫಲಕ ಅಳವಡಿಸಿಕೊಂಡು ಸ್ವಾವಲಂಬನೆ ಸಾಧಿಸಿವೆ. ಈವರೆಗೆ ಇಪ್ಪತ್ತು ಮೆಗಾವ್ಯಾಟ್ ಸೌರ ವಿದ್ಯುತ್ ಉತ್ಪಾದನೆ ಕೂಡ ನಡೆದಿದೆ. ಬೆಂಗಳೂರಿನ ದಕ್ಷಿಣ ವೃತ್ತದಲ್ಲಿ ಆರು ಪಾಯಿಂಟ್ ಎರಡು ಒಂಬತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಿದೆ. ಹೀಗಾಗಿ ಬೆಸ್ಕಾಂ ಸಹ ಸೂರ್ಯಘರ್ ಯೋಜನೆಯಡಿ ಮೂವತ್ತು ಪಾಯಿಂಟ್ ಒಂಬತ್ತು ಆರು ಕೋಟಿ ಸಹಾಯಧನ ಬಿಡುಗಡೆಯನ್ನ ಮಾಡಿದೆ. ಸೂರ್ಯಘರ್ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರ ಅನುದಾನವನ್ನು ನೀಡ್ತಾ ಇದೆ. ಒಂದು ಕಿಲೋವ್ಯಾಟ್ ಸಾಮರ್ಥ್ಯದ ಫಲಕಕ್ಕೆ ಮೂವತ್ತು ಸಾವಿರ, ಮೂರು ಕಿಲೋವ್ಯಾಟ್ ಸಾಮರ್ಥ್ಯದ ಫಲಕಕ್ಕೆ ಗರಿಷ್ಠ ಎಪ್ಪತ್ತೆಂಟು ಸಾವಿರ ಸಹಾಯಧನವನ್ನು ನೀಡ್ತಾ ಇದೆ. ಈ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯಿಂದಾಗಿ ಮಾಸಿಕ ಮುನ್ನೂರು ಯೂನಿಟ್ ಉಚಿತ ವಿದ್ಯುತ್ ಸಿಗಲಿದೆ. ಹೆಚ್ಚುವರಿ ವಿದ್ಯುತ್ ಮಾರಾಟದಿಂದ ಹೆಚ್ಚುವರಿ ಆದಾಯ ಬರೋದ್ರಿಂದ ಅತಿ ಹೆಚ್ಚು ಜನರು ಸೂರ್ಯಘರ್ ಯೋಜನೆಯತ್ತ ಮುಖ ಮಾಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನಲ್.